ಸ್ನೇಹಿತರೆ ನಿನ್ನೆ ನಡೆದಂತ ಇನ್ಸಿಡೆಂಟ್ ಇದೆಯಲ್ಲ ಗೋಪಾಲ್ ದೇವರನ್ನ ಬಂಡೆದು ಅವರು ಫಾರೆಸ್ಟ್ನವರು ಒಂದು ಲೈನ್ ಹಾಕಿ ಆ ಕಡೆ ಇದ್ದಾರೆ ಆ ಕಡೆಯಿಂದ ರೆವಿನ್ಯೂ ಇರ್ತಕ್ಕಂಥ ಲ್ಯಾಂಡ್ ಅಲ್ಲಿ ಈ ಬಂಡೆ ಹೊಡಿತಾ ಇದ್ದಾರೆ ಇನ್ನೂ ಒಂದು ಏನಿದೆ ಅಂತಂದ್ರೆ ಇವ್ರನ್ನ ಎದುರಿಸಿ ಬೆದರಿಸಿ ವಸೂಲಿ ಮಾಡ್ಕೊಂಡು ಹೋಗ್ತಾ ಇದ್ರು ಆ ವಸೂಲಿ ನಿಂತಿದೆ ನಿಂತಿರುವಾಗ ಹೋಗಿ ಟ್ಯಾಕ್ಟರ್ ಅನ್ನ ಅಡ್ಡ ಹಾಕಿದ್ದಾರೆ ಆದ್ರೆ ಅವರ ಫಾರೆಸ್ಟ್ ಒಳಗಡೆ ಹೊಡೆದಿದ್ರೆ ಅಡ್ಡ ಹಾಕ್ಲಿ ಅದರ ಮೇಲೆ ಕ್ರಮ ಜರುಗಿಸಲಿ ರೆವಿನ್ಯೂ ಜಮೀನಲ್ಲಿ ಬಂಡೆ ಹೊಡೆಯುವಾಗ ಇವರಿಗೆ ಏನ್ ಹಾಕಿದೆ ಅಕ್ರಮ ಪ್ರವೇಶ ಮಾಡಿ ರೈತರ ಮೇಲೆ ಅಕ್ರಮವಾಗಿ ಕೇಸ್ ಹಾಕಿ ಅಕ್ರಮವಾಗಿ ನಡೆದಿರ್ತಕ್ಕಂತ ಈ ಘಟನೆಯನ್ನು ಖಂಡಿಸಿ ಯಾರು ಕಾನೂನು ವಿರುದ್ಧವಾಗಿ ಮಾಡಿದಾರೋ ಆ ಕಾನೂನು ವಿರುದ್ಧವಾಗಿ ಮಾಡಿರ್ತಕ್ಕಂಥವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅದಕ್ಕೆ ಅವ್ರ ಮೇಲೆ ಎಫ್ಐಆರ್ ಹಾಕ್ಬೇಕು ಅಂತ ಎಫ್ಐಆರ್ ಆಗದೆ ಇದ್ರೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತಕ್ಕಂಥದ್ದು ನಿಮ್ದ ನಮ್ದ ರೈತರದ ಮತ್ತೆ ರೈತರ ಒಡಿತಾ ಇರೋದು ರೆವೆನ್ಯೂದಾ ಇಲ್ಲ ಫಾರೆಸ್ಟ್ ದ ಅಂತಕ್ಕಂಥ ಕ್ಲಿಯರ್ ಕಟ್ ಆಗಿದೆ ಗೊತ್ತಿದ್ರು ಅಧಿಕಾರದ ಮದದಿಂದ ಹೋಗಿದ್ದಾರೆ ಗೌಡ್ರ್ ಹೇಳಿದಂಗೆ ಅವ್ರು ತಮ್ಮನ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ ಇರ್ತಕ್ಕಂತ ನ್ಯಾಚುರಲ್ ಫಾರೆಸ್ಟ್ ಅನ್ನು ಒಡೆದು ಅವ್ರ ತಮ್ಮನ ಕೈಲಿ ಲಾಭ ಪಡೆಯುವುದಕ್ಕೆ ಫಾರೆಸ್ಟ್ ಇಡ್ತಾ ಇದ್ದಾರೆ ಅಂದ್ರೆ ಇವ್ರ ಸ್ವಂತಕ್ಕಾಗಿ ಇವರ ಕುಟುಂಬಕ್ಕಾಗಿ ಫಾರೆಸ್ಟ್ ಇಲಾಖೆ ಇದೆಯಾ ಇಂಥವ್ರ ಮೇಲೆ ಕ್ರಮ ಜರುಸಬೇಕು ಬೇಡ ಇಂಥವ್ರ ಮೇಲೆ ಕೇಸ್ ಕ್ರಿಮಿನಲ್ ಕೇಸ್ ಆಗ್ಲೇಬೇಕು ಅಂತಕ್ಕಂಥ ನಮ್ಮ ರೈತರ ಮೇಲೆ ಏನು ತಪ್ಪಿಲ್ಲ ಅವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ ತಪ್ಪಿಲ್ಲದೆ ಇರುವಾಗ ತಪ್ಪು ಅಂತಕ್ಕಂತೆ ಹೆಂಗ್ ನೀವು ಕೇಸ್ ಬುಕ್ ಮಾಡ್ತೀರಾ ಅದರಿಂದನೇ ನಾವು ತಪ್ಪು ಮಾಡಿರ್ತಕ್ಕಂತವರ ಮೇಲೆ ಕೇಸ್ ಬುಕ್ ಮಾಡಿ ಅಂತ ತಪ್ಪು ಮಾಡಿರೋದು ಆರ್ ಎಫ್ ತಪ್ಪು ಮಾಡಿರೋದು ಫಾರೆಸ್ಟ್ ಇಲಾಖೆ ತಪ್ಪು ಮಾಡಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ನನ್ನ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ರೈತರಿಗೆ ನ್ಯಾಯ ಕೊಡಬೇಕು ಇದು ನಮ್ಮ ಬೇಡಿಕೆ